Most of the people today are suffering from mental health without knowing themselves that they are having a problem. Where if, if somebody is blaming others, means he is having some mental problem. If he is not happy, he is uh, not. So I think to know how many people in India are having a mental health issues, there is no need to go for an exhaustive analysis or an exhaustive study. Just go through their mobile phone and how they are exchanging on WhatsApp, how they are uh, doing on performing on Twitter or Instagram, and going by that, nearly seventy-five percent of Indians are having mental health issues. You just, just, uh, I have seen many of these pe- people walking into my consultation room disturbed, blood pressure is high, heart rate is fast. Uh, then I asked them, what was your problem? No, sir, from morning I was receiving some messages on WhatsApp and I am also replying very aggressively, and, uh, and they are also in turn, they are giving were bad, uh, I mean, messages. Then I asked them, is this issue connected with both of you? No, it is not, not connected with both of you. So for somebody's health, so today this society is being destroyed by social media. ಅದಕ್ಕೆ ಕನ್ನಡದಲ್ಲಿ ಹೇಳ್ತೀವಿ, ಸಾಮಾಜಿಕ ಜಾಲತಾಣ ಸಮಾಜವನ್ನು ಜಾಲಾಡ್ತಾ ಇದೆ. ಸೊ ಇದ್ರ ಬಗ್ಗೆ ನಾವು ಬಹಳ ಇವತ್ತು ದೊಡ್ಡವರು ಚಿಕ್ಕವರು ಮಾತ್ರ ಅಲ್ಲ, ಎಲ್ಲ ವಯಸ್ಸಿನ ಎಲ್ಲ ವಯೋಮಿತಿಯ ಜನರು ಇವತ್ತು ಮೊಬೈಲ್ ಫೋನ್ ಎಂಬ ಬೋನಿನಲ್ಲಿ ಬಿದ್ದು ನಾವೆಲ್ಲ ಒದ್ದಾಡ್ತಾ ಇದ್ದೇವೆ. ಅದರಿಂದ ನಾವು ಬಹಳ ಹೇಳ್ತೇವೆ ನಮ್ಮ ಮಕ್ಕಳುಗಳಿಗೆ, ನೀವು ಮೊಬೈಲ್ ಫೋನ್ ನೋಡಬಾರ್ದು, ಮೊಬೈಲ್ ಫೋನ್ ನೋಡಬಾರ್ದು ಅಂತ. ಆದರೆ ತಂದೆ ತಾಯಿಗಳು ಅವ್ರ ಮೊಬೈಲ್ ಫೋನ್ ಇಟ್ಕೊಂಡು ಮಕ್ಳಿಗೆ ಹೇಳಿದರೆ ಏನು ಪ್ರಯೋಜನ ಆಗೋದಿಲ್ಲ. ಸೊ ಫಸ್ಟು ನಾವೇ ಅದಕ್ಕೆ ಯಾವುದಾದ್ರು ಒಂದು ಹೇಳ್ತಾಯಿದ್ರು, ಹೋಗಿ ತಾಯಿ ಮಗುನ ಕೆನ್ನೆ ಮೇಲೆ ಹೊಡಿತಾ ಇದ್ದಾರೆ, ನಿನ್ನ ಮೊಬೈಲ್ ಫೋನ್ ನೋಡಬೇಡ ನೋಡಬೇಡ ಅಂತ. ಆವಾಗ ಅವ್ರ ತಾಯಿ ಅಂದರೆ ಅಜ್ಜಿ ಬಂದು ಮಗಳಿಗೆ ಕೆಪಾಲು ಕೊಡಿದ್ರಂತೆ, ಯಾಕೆಂದರೆ ನೀನು ಮೊಬೈಲ್ ಫೋನ್ ನೋಡೋದು ನಿಲ್ಲಿಸು, ನಂತರ ಮಗು ನಿಲ್ಲಿಸುತ್ತೆ ಅಂತ. ಸೊ ಹೀಗಾಗಿ so this is the status of mental health. ನಂತರ ಯಾಕೆ ಜನ ಸಂತೋಷವಾಗಿಲ್ಲ ನಮ್ಮ ಈ ಆಧುನಿಕ ಪ್ರಪಂಚದಲ್ಲಿ, ವೇಗದ ಪ್ರಪಂಚದಲ್ಲಿ, ಗಣಕೀಕರಣದ ಹಿನ್ನೆಲೆಯಲ್ಲಿ ಯಾಕೆ ಇವತ್ತು ನಮ್ಮ ಜನ ಸಂತೋಷವಾಗಿಲ್ಲ ಅಂದರೆ, ಅವರು ಬೇರೆಯವ್ರು ಸಂತೋಷವಾಗಿದ್ದಾರಲ್ಲ ಅಂದ್ಬಿಟ್ಟು ಅವ್ರು ಸಂತೋಷವಾಗಿಲ್ಲ, ಅದೇ ಬಂದಿರೋದು. ಹಾಗೆ ಸೊ ಜಸ್ಟು ಒಂದು ಎಕ್ಸಾಂಪಲ್ ಹೇಳ್ತೇನೆ. ನಾನು ಆಸ್ಪತ್ರೆಯಲ್ಲಿ, ಅಫ್ಕೋರ್ಸ್ ಈಗ ತಾನೇ ಆಸ್ಪತ್ರೆಯಿಂದ ನಿರ್ಗಮಿಸಿದ್ದೇನೆ. ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ನಾನು ಸರ್ಪ್ರೈಸ್ ಚೆಕ್ ಹೋದೆ ಒಂದು ವಿಂಗಿಗೆ. ಅಲ್ಲೊಂದು ಹತ್ತೆರಡು ಜನ ಕೆಲಸ ಮಾಡ್ತಾಯಿದ್ರು. ಸುಮಾರು ಮೂರು ಗಂಟೆ, ಏನಕ್ಕೆ ನೀವೆಲ್ಲ ಊಟ ಮಾಡಿಲ್ಲ, ಹಾಗೆ ಇನ್ನೂ ಸ್ವಲ್ಪ ಎಲ್ಲ ಮುಖ ಗಂಟು ಹಾಕ್ಕೊಂಡಂಗೆ ಇದ್ದೀರಲ್ಲ ಹಾಗೆ ಅಂತ. ಅದರಲ್ಲಿ ಹನ್ನೆರಡು ಜನದಲ್ಲಿ ಯಾರೋ ಒಬ್ಬರು ಮನೆ ಗೃಹ ಪ್ರವೇಶ ಅಂತೆ. ಆ ಗೃಹ ಪ್ರವೇಶದಲ್ಲಿ ಏನಾಗಿದೆ, ಆ ಗೃಹ ಪ್ರವೇಶ ಮಾಡಿಕೊಂಡ ಒಬ್ಬರು ಏನೋ ಒಂದು ವಜ್ರದ ಓಲೆ ಹಾಕಿದ್ರಂತೆ. ನಂತರ ಅದ್ರ ಬಗ್ಗೆನೇ ಮಾತು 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 ಮಾತು. ನಂತರ ಏನಾಯಿತು, ನಾಲ್ಕು ಗಂಟೆಗೆ ಡಿಸೈಡ್ ಆಯ್ತಂತೆ ಅದು ವಜ್ರದ ಓಲೆ ಎಲ್ಲ ರೋಡ್ ಗೋಲ್ಡ್ ಅಂತ. ಆವಾಗ ಎಲ್ಲ ಊಟ ಮಾಡಿದ್ರಂತೆ. ಸೊ ಹೀಗಾಗಿ ಸೊ ಯಾವಾಗಲೂ ಅಷ್ಟೇ, ನಾವು ಬೇರೆಯವರಿಗೆ ಹೋಲಿಕೆ ಮಾಡೋದಾದರೆ ಸಾಧನೆ ಮಾಡಲಿಕ್ಕೆ ಹೋಲಿಕೆ ಮಾಡ್ಕೋಬೇಕು, ಅಸೂಯೆ ಪಡಲಿಕ್ಕೆ ಹೋಲಿಕೆ ಮಾಡ್ಕೋಬಾರ್ದು. ಇದು ಬಹಳ ಮುಖ್ಯವಾದ.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.